ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ಬೆಳಗ್ಗೆ ಎದ್ದ ತಕ್ಷಣ ಸ್ಟವನ್ನು ಒರೆಸ್ಕೊಂಡು ಕೆಲಸನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಬೆಳಿಗ್ಗೆನೇ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡು ಎಲ್ಲನೂ ಆಲೂಗೆಡ್ಡೆ ಎಲ್ಲನೂ ಕುಕ್ಕರಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಬೆನಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ನೀರಲ್ಲಿ ಹಾಕಿಲ್ಲ. ಹಬೆನಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ಹಬೆನಲ್ಲಿ ಬೇಯಿಸಿರೋ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ. ಜೊತೆಗೆ ದೋಸೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಇವತ್ತು ಮಂಗಳವಾರ ಬೇರೆ, ಸ್ವಲ್ಪ ಹೊರಗಡೆ ಹೋಗೋದಿದೆ. ಹೊರಗಡೆ ಅಂದರೆ ಕೆಲಸದ ಮೇಲೇ ಹೊರಗಡೆ ಹೋಗ್ತಾ ಇರೋದು, ಆ ಕಾರಣಕ್ಕೆ. ಹಾಗೆ ಸ್ಟವಲ್ಲೆಲ್ಲ ಒರೆಸ ಆದಮೇಲೆ ಜೀರಿಗೆ ಕಷಾಯ ಮಾಡೋಕ್ಕಿಟ್ಟೆ. ಅದಾದಮೇಲೆ ಹಾಲನ್ನು ತೊಗೊಬಂದು ಹಾಲೆಲ್ಲ ಕಾಯಿಸಿ, ಮಗನಿಗೆ ಸ್ವಲ್ಪ ಬನ್ನು ಅಂದರೆ ತುಂಬ ಇಷ್ಟ. ತುಂಬ ಅಂತ ಏನಿಲ್ಲ, ವಾರಕ್ಕೆ ಒಂದು ಸಲನಾದರೂ ತಿನ್ನಲೇಬೇಕು ಅವನು. ಇಲ್ಲ ಅಂತಂದರೆ ಏನೋ ನೆನೆಸ್ಕೊಂಡಂಗೆ ಇದು ಮಾಡ್ತಾನೆ. ಹಾಗಾಗಿ ಆ ಬನ್ನನ್ನು ತಗೊಂಡು ಬಂದೆ. ಒಂದು ಸಲ ಕೇಳಿದ್ರಿ, ಅಕ್ಕ ಹಾಲಿಗೆ ನೀರು ಹಾಕ್ತೀರಾ ಅಂತ. ಖಂಡಿತ ಅರ್ಧ ಲೀಟ್ರ್ ಹಾಲಿಗೆ ಅವನು ಹೆಚ್ಚು ಕಡಿಮೆ ಸ್ವಲ್ಪ ಕಡಿಮೆಯಾಗಿ ಅರ್ಧ ಲೀಟ್ರ್ ಆ ನೀರನ್ನು ಹಾಕೇ ಹಾಕ್ತೀನಿ. ಸಂಪೂರ್ಣವಾಗಿ ಗಟ್ಟಿ ಹಾಲಲ್ಲಿ ನಾನು ಕಾಫಿ ಮಾಡ್ಕೊಂಡು ಕುಡಿಯೋದಕ್ಕೆ ಆಗಲಿ ಟೀ ಮಾಡ್ಕೊಂಡು ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಹಾಗೆ ಜೀರಿಗೆ ಕಷಾಯ ಎಲ್ಲ ಮಾಡಿಕೊಂಡು ಕುಡ್ದಾದ್ಮೇಲೆ ಉಳಿದಿರೋ ಕೆಲಸನೆಲ್ಲ ನಾನು ಶುರು ಮಾಡ್ಕೋಬೇಕು. ಹಾಗೆ ಯಾರಿಗೆಲ್ಲ ಬನ್ನು ಅಂದರೆ ತುಂಬ ಇಷ್ಟ ಖಂಡಿತವಾಗ್ಲೂ ಕಮೆಂಟ್ ಹಾಕಿ. ಸರ್ವೇ ಸಾಮಾನ್ಯ ಬನ್ನನ್ನು ಇಷ್ಟಪಡದೇ ಇದ್ದವರು ಯಾರೇ ಇಲ್ಲ, ಆದರೆ ಹೆಲ್ತ್ಗಂತೂ ಖಂಡಿತ ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ಆಲೂಗೆಡ್ಡೆ ಪಲ್ಯ ನೀವೆಲ್ಲ ಹೇಗೆ ಕಂಪಲ್ಸರಿಯಾಗಿ ಮಾಡ್ತೀರೋ ಅದೇ ಥರನೇ ನಾನು ಮಾಡ್ತಾಯಿದ್ದೀನಿ. ಇವತ್ತು ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಕರಿಬೇವು ಸೊಪ್ಪು ಇರಲಿಲ್ಲ, ಎರಡೂ ಖಾಲಿಯಾಗಿತ್ತು. ಹಾಗೇ ಕರಿಬೇವು ಸೊಪ್ಪು ಕೊತ್ತಂಬರಿ ಸೊಪ್ಪು ಇಲ್ಲದೇ ಇದ್ರೂ ಪರವಾಗಿಲ್ಲ ಅಂತ ಮಾಡ್ತಾಯಿದ್ದೀನಿ. ಮನೇಲಿ ಏನಿದೆಯೋ ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಹೆಣ್ಮಕ್ಳು ಗುಣ ಅಲ್ವಾ. ಅದ್ರಲ್ಲಿ ನಾನೇನು ಸ್ಪೆಷಲ್ ಏನಿಲ್ಲ, ಎಲ್ಲ ನಿಮ್ಮ ಹಾಗೇ ನಿಮ್ಗಳ ಥರನೇ ಆಯಿತಾ. ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಹುರ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಟಪಟ ಅಂತ ಸಿಡಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಹುರಿಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಹುರ್ಕೊಂಡ್ರೆ ತಿನ್ನಬೇಕಾದ್ರೆ ಖಾರ ಅನಿಸೋದಿಲ್ಲ, ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಅನ್ನಕ್ಕೆ ಆಗಲಿ, ದೋಸೆ, ಚಪಾತಿ, ರೊಟ್ಟಿ ಏನಕ್ಕೆ ಆಗಲಿ ಮೆಣಸಿನ್ಕಾಯಿ ಮಧ್ಯದಲ್ಲಿ ಒಗ್ಗರಣೆ ಮೆಣಸಿನ್ಕಾಯಿ ಸಿಕ್ಕಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಹುರ್ಕೊಂಡು ಅದಾದ ಮೇಲೆ ನಾನು ಈಗ ಇದನ್ನು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನೆನಪಾಯಿತು ನನಗೆ, ಕರ್ಬೇವು ಸೊಪ್ಪನ್ನು ಒಣಗಿಸಿ ಇಟ್ಟಿದ್ನಲ್ಲ ಅದನ್ನೇ ಹಾಕೋಣ ಅಂದ್ಬಿಟ್ಟು ಫ್ರಿಜ್ಜಿಂದ ತೆಗೆದು ಒಣಗಿರೋ ಎಲೆಗಳು ಒಂದು ಇಡಿಯಷ್ಟು ಕರ್ಬೇವು ಸೊಪ್ಪನ್ನು ಒಣಗಿಸಿ ಇಟ್ಟಿದ್ದೆ, ಅದನ್ನು ಸಹ ಸೇರಿಸ್ಕೊಂಡ್ಬಿಡ್ತೀನಿ. ಸೇರಿಸ್ಕೊಂಡಾದಮೇಲೆ ಸ್ವಲ್ಪ ಅಜ್ವೈನನ್ನು ಹಾಕ್ತಿದ್ದೀನಿ. ಅಜ್ವೈನ ಯಾಕೆ ಅಂತಂದರೆ ವಾಯು ಇರುತ್ತಲ್ವ ಆಲೂಗೆಡ್ಡೆ, ಸೊಂಟ ಹಿಡ್ಕೊಳ್ತು ಮಂಡಿ ಹಿಡ್ಕೊಳ್ತು ಅನ್ನೋದು ಬೇಡ. ಅದು ಅಲ್ದಿರ ಇವಾಗ ಚಿಕ್ಕಮಂಗ್ಳೂರಲ್ಲಿ ನೋಡೋದಕ್ಕೆ ಬಿಸಿಲಿರುತ್ತೆ, ಬಿಸಿಲು ಮೈಗೆ ತಾಕೋದೇ ಇಲ್ಲ.
ಚಳಿ ಆಗ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಆದಷ್ಟು ಬೆಚ್ಚಗಿರೋಣ ಅಂತ ಪ್ರತಿಯೊಂದರಲ್ಲೂ ಸ್ವಲ್ಪ ಅಜ್ವಾಯಿನು ಸೋಂಪು ಸೇರಿಸ್ತಾನೆ ಇರ್ತೀನಿ. ಹಾಗಾಗಿ ಆಲೂಗೆಡ್ಡೆ ಪಲ್ಯಗೆ ಸ್ವಲ್ಪ ಅಜ್ವೈನ್ ಹಾಕಿ, ಅದಾದಮೇಲೆ ಸ್ವಲ್ಪ ಟೊಮೊಟೊ ಹಾಕಿ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಆಲೂಗೆಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಕಿವುಚಿ ಇಟ್ಟಿದೆ, ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆನ ನೀರೊಳಗಡೆ ಬೇಯಿಸೋದ್ಕಿಂತ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಹಬೆನಲ್ಲಿ ಬೇಯಿಸಿರೋ ಆಲೂಗೆಡ್ಡೆ ಪಲ್ಯ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕೋದ್ರಿಂದ ತುಂಬ ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ಒಂದು ಅರ್ಧನಾದರೂ ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ದೋಸೆಗೆಲ್ಲ ನೆನೆಸಿಟ್ಟಿದ್ದೆ. ನಿನ್ನೆ <laughs> ವಿಡಿಯೋ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ವಿಡಿಯೋ ಎಡಿಟಿಂಗ್ ಎಲ್ಲ ಆಯಿತು. ಎಡಿಟಿಂಗ್ ಎಲ್ಲ ಆದಮೇಲೆ ನಾನು ಮೇಯ್ನು ವೀಡಿಯೋನೇ ಡಿಲೀಟ್ ಮಾಡಾಕ್ಬಿಟ್ಟಿದ್ದೀನಿ. ಎಡಿಟಿಂಗ್ ಮಾಡಿದರೆ ಏನು ಪ್ರಯೋಜನ, ವೀಡಿಯೋನೇ ಇಲ್ಲ ಅಂತಂದರೆ. ಲಾಸ್ಟಿಗೆ ಫುಲ್ಲು ಒಂದು ದಿನದ ವೀಡಿಯೋ ಎಲ್ಲ ಡಿಲೀಟ್ ಆಯಿತು. ದೋಸೆ ಎಷ್ಟೆಷ್ಟು ಮೆಜರ್ಮೆಂಟಲ್ಲಿ ಹಾಕಿದ್ದೀನಿ ಅದೆಲ್ಲ ಎಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದೆ. ಫುಲ್ಲು ಎಲ್ಲ ಹೋಯ್ತು ಸ್ನೇಹಿತರೆ. ತುಂಬಾ ಬೇಜಾರಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಒಂದು ಯಾವುದೋ ಜ್ಞಾನದಲ್ಲೋ ಅಥವಾ ಈ ಸರಿಯಾಗಿ ವೀಡಿಯೋನ ಗಮನಿಸದೆ ವೀಡಿಯೋ ಡಿಲೀಟ್ ಆಗೋದು ಸಹಜ. ಇದು ಯೂಟ್ಯೂಬರ್ಸ್ಗೆಲ್ಲ ಗೊತ್ತಿರುತ್ತೆ. ಆಮೇಲೆ ಎಷ್ಟು ಮನಸ್ಸು ನೋವಾಗುತ್ತೆ ಗೊತ್ತಾ, ಎಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿರ್ತೀವಿ, ಎಷ್ಟೊಂದು ಟೈಮ್ ಕೊಟ್ಟಿರ್ತೀವಿ. ಅರ್ಧ ಗಂಟೆಲಿ ಆಗೋ ಕೆಲಸ ಮಿನಿಮಮ್ 2 ಅವರ್ಸ್ ತೊಗೊಳುತ್ತೆ ವಿಡಿಯೋ ಮಾಡಬೇಕು ಅಂತಂದರೆ. ಆ ಥರ ಯೂಟ್ಯೂಬು ಅಂತಂದರೆ ಸಾಮಾನ್ಯ ಅಲ್ಲ ಅಂತಲೇ ಅಂದ್ಕೊಳ್ತೀನಿ. ಹಾಗೇ ದೋಸೆ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಹೊಸ ತವ ತಗೊಂಡಿದ್ನಲ್ಲ, ಚೆನ್ನಾಗಿ ಪಳಗಿಸಿದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಒಂದು ಚೂರು ತವಕ್ಕೆ ಕಚ್ಕೊಳ್ಳೋದೇ ಇಲ್ಲ. ಭಾಗ್ಯ ಒಂದು ಬ್ರ್ಯಾಂಡ್ದು ಇದು, ಭಾಗ್ಯ ಬ್ರ್ಯಾಂಡ್ದು ಒಂದು ನೀರು ದೋಸೆ ತವ ತಗೊಂಡಿದ್ದೀನಿ. ಇದರಲ್ಲಿ ದೋಸೆಗಿಂತ ಇದು ಫಿಶ್ ಫ್ರೈ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಆಮೇಲೆ ನೀರು ದೋಸೆಗೂ ಸೂಪರಾಗಿ ಬರುತ್ತೆ. ನೀರು ದೋಸೆನೂ ಸಹ ಕಚ್ಕೊಳ್ಳೋದಿಲ್ಲ. ಖಂಡಿತ ತಗೊಳ್ಳೋದಾದರೆ ಖಂಡಿತ ನನ್ನ ಕಡೆಯಿಂದ ರೆಕಮೆಂಡ್ ಮಾಡ್ತೀನಿ, ಖಂಡಿತ ತಗೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿತ್ತು ಅನ್ನಿಸ್ತು, ಪುಟ್ಟ ಪುಟ್ಟ ದೋಸೆಗಳು. ಯಾಕೆಂದರೆ ನಂದು ಮೊದಲಿದ್ದ ತವಾದಲ್ಲಿ ದೊಡ್ಡ ದೊಡ್ಡ ದೋಸೆಗಳು ಹಾಕಿ ಅಭ್ಯಾಸ, ಬಟ್ ಇದು ಪುಟಾಣಿ ತವ ಅಲ್ವಾ, ಪುಟ್ಟ ಪುಟ್ಟ ದೋಸೆ ಅನಿಸುತ್ತೆ. ಸೆಟ್ ದೋಸೆಗೂ ಚೆಂದ, ಮಸಾಲೆ ದೋಸೆಗೂ ಚೆಂದ. ಸೆಟ್ ದೋಸೆ ಮಾಡಬೇಕಾದ್ರೆ ಎಣ್ಣೆ ಹಚ್ಬಿಟ್ಟು ಡೈರೆಕ್ಟಾಗಿ ಬಿಡಬೇಕು. ಮಸಾಲೆ ದೋಸೆ ಥರ ಬರಬೇಕು ಅಂದರೆ ಎಣ್ಣೆ ಎಲ್ಲ ಸವರಾದ್ಮೇಲೆ ಮೇಲೆ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಆಮೇಲೆ ದೋಸೆ ಹಾಕಿದ್ರೆ ತೆಳುವಾಗಿ ಮಸಾಲೆ ದೋಸೆ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೇ ಇವತ್ತು ಮಾತಾಡ್ತಾ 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 ಎಷ್ಟೋ ವಿಚಾರಗಳನ್ನು ಖಂಡಿತವಾಗ್ಲೂ ನಾನು ಈ ವಿಚಾರ ಹೇಳೇ ಇಲ್ವಲ್ಲ, ಈ ವಿಚಾರ ಹೇಳೇ ಇಲ್ವಲ್ಲ ಅನ್ನಿಸ್ತಾ ಇರುತ್ತೆ. ಹೌದು ಸ್ನೇಹಿತರೆ, ಎಷ್ಟೋ ಸಲ ನಾನು ಮರ್ತ್ಕೊಂಡೇ ಬಿಟ್ಟಿರ್ತೀನಿ ನಾನು ಕೆಲವೊಂದು ವಿಚಾರಗಳನ್ನು. ಆದರೆ ಹೇಳಲೇಬೇಕಾದ ಸಂದರ್ಭ ಬಂದ್ಬಿಡುತ್ತೆ ಕೆಲವೊಂದು ಸಲ.
ಸಾಮಾನ್ಯವಾಗಿ ಹೆಣ್ಮಕ್ಳುಗಳು ಕಷ್ಟ ಸುಖ ಒಳ್ಳೆಯದು ಕೆಟ್ಟದ್ದು ಅನ್ನೋದಕ್ಕೆಲ್ಲ ಹರಕೆ ಕಟ್ಕೊಳ್ಳೋ ಜಾಸ್ತಿ. ಆರೋಗ್ಯ ಸಮಸ್ಯೆ, ನನ್ನ ಮಗ ಸರಿಯಾಗಿ ಓದ್ತಾ ಇಲ್ಲ, ನನ್ನ ಮಗನ ಕೆಲಸ ಸಿಕ್ಕಿಲ್ಲ, ನನ್ನ ಮಗನ ಮದುವೆ ಆಗಿಲ್ಲ, ನನ್ನ ಗಂಡ ಸರಿ ಇಲ್ಲ, ನನ್ನ ಗಂಡ ದಾರಿ ತಪ್ಪಿದ್ದಾನೆ, ನನ್ನ ಗಂಡ ಕುಡ್ಕ, ನನ್ನ ಗಂಡ ನನ್ನ ದುಡಿಮೆ ತಂದು ಹಾಕ್ತಾ ಇಲ್ಲ, ನನ್ನ ಅಳಿಯ ಸರಿ ಇಲ್ಲ, ನನ್ನ ಅಳಿಯ ನನ್ನ ಮಗಳ ಮಾತು ಕೇಳಬೇಕು, ನನ್ನ ಸೊಸೆ ನನ್ನ ಮಾತು ಕೇಳಬೇಕು, ನನ್ನ ಮಗ ನನ್ನ ಮಾತು ಕೇಳಬೇಕು ಅಂದ್ಕೊಂಡು 108 ದೇವರಿಗೆ 108 ಥರ ಹರಕೆಗಳನ್ನ ಕಟ್ಕೋತೀರ. ಆದರೆ ಹರಕೆ ಕಟ್ಕೊಳ್ಳೋದು ಖಂಡಿತ ತಪ್ಪಲ್ಲ, ಒಳ್ಳೆಯದೇ, ದೇವ್ರ ಮೇಲೆ ಭಕ್ತಿ ಜಾಸ್ತಿ ಆಗುತ್ತೆ. ಆದರೆ ನಾನು ಹೇಳೋದು ಸ್ನೇಹಿತರೆ, ಒಂದು ದೇವರಿಗೆ ಒಂದೇ ಹರಕೆಯನ್ನು ಕಟ್ಕೊಳ್ಳಿ. ನೀವು ಮದುವೆ ಅಂತಂದಾಗ ನಿಮ್ಗೆ ಯಾವುದು ನಂಬಿ ಆ ದೇವರಿಗೆ ಸಕ್ಸಸ್ ಆಗುತ್ತೆ ಅಂತಂದಾಗ ಆ ಒಂದು ದೇವರಿಗೆ ನಿಮ್ಮ ಮಗನ ಮದುವೆ ಮಾಡಿಸಪ್ಪ ಇಂಥದ್ದು ಹರಕೆ ಕಟ್ತೀನಿ ಅಂತ ನೀವು ಕಟ್ಕೊಳ್ಳಿ. ಆದರೆ ನೀವೇನು ಮಾಡ್ತೀರಾ, ಹೆಣ್ಮಕ್ಳು ಗಂಡಂಗೂ ಹೇಳಲ್ಲ, ಮಕ್ಳಿಗೂ ಹೇಳಲ್ಲ, ನಿರ್ಧಾರಗಳನ್ನು ಮಾಡಲ್ಲ. ಹೋಗ್ಬಿಟ್ಟು ಒಂದೇ ಮದುವೆ ಹರಕೆನ 108 ದೇವ್ರಿಗೆ ಕಟ್ತೀರಾ. ಅಪ್ಪ ಗಣಪ ಗಣಪ ತಿಮ್ಮಪ್ಪ ನನ್ನ ಮಗನ ಮದುವೆ ಮಾಡಿಸು, ಒಳ್ಳೆ ಹುಡುಗಿ ತೋರಿಸಿದ್ರೆ ನನ್ನ ಮಗನೇ ನನ್ನ ಮನೆಗೆ ಸೊಸೆ ಬಂದರೆ ನಿನಗೆ ಬಂದು ಮುಡಿ ಕೊಡಿಸ್ತೀನಿ, ನಿನಗೆ ಆ ತುಲಾಭಾರ ಮಾಡಿಸ್ತೀನಿ, ಇದನ್ನು ಮಾಡಿಸ್ತೀನಿ, ಅದನ್ನು ಮಾಡಿಸ್ತೀನಿ. ನಂಜುಂಡಪ್ಪನ ತಕೋಯ್ತೀರಾ, ಅದೇನೇ ಇಡ್ತೀರಾ ಹರಕೆನ, ನನ್ನ ಮಗನ ಮದುವೆ ಮಾಡಿಸ್ಕೊಡು ಅಂತ ಅಲ್ಲಿಗೊಂದು ಹರಕೆ ಕಟ್ತೀರಾ. ಮಂಜುನಾಥಂಗೆ ಹೋಗ್ತೀರಾ, ನಂಜುಂಡೇಶ್ವರಂಗೆ ಹೋಗ್ತೀರಾ, ಸುಬ್ಬಪ್ಪಂಗೆ ಹೋಗ್ತೀರಾ, ಹೊರನಾಡ್ಗೆ ಹೋಗ್ತೀರಾ ಅಂದ್ಕೊಳ್ಳಿ, ಎಲ್ಲ ಕಡೆನೂ ಹರಕೆ ಮಾಡ್ಕೊಳ್ತೀರಾ. ನಾನು ಹೇಳೋದು ಒಂದು ದೇವರಿಗೆ ಒಂದೇ ಹರಕೆ. ಎಲ್ಲ ದೇವರನ್ನು ನಂಬಿ, ನೀವು ಹರಕೆ ಕಟ್ಟಿರೋ ದೇವರನ್ನು ಯಾವುದೇ ದೇವರನ್ನಾದರೂ ನಂಬಿ, ಎಲ್ಲ ದೇವರ ಮೇಲೂ ನಂಬಿಕೆ ಇರಲಿ. ಆದರೆ ಒಂದು ದೇವರಿಗೆ ಒಂದೇ ಹರಕೆ, ಎಲ್ಲ ದೇವರ ಹತ್ರನೂ ಒಂದೇ ಕೋರಿಕೆನ ಇಡೋದಕ್ಕೂ ಹೋಗಬೇಡಿ. ಮೊದಲನೇದಾಗಿ ನಾನು ಮದುವೆ ಮಾಡ್ತಿದ್ದೀನಿ ಅಂತ ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಟರೆ ಆ ದೇವರಿಗೆ ವಹಿಸ್ಬಿಡು, ಸುಮ್ಮನೆ ಆಗ್ಬಿಡಿ. ಅವ್ರು ಖಂಡಿತ ನಿಮ್ಮ ಬೇಡಿಕೆ ನಿಮ್ಮ ಕೋರಿಕೆಯನ್ನು ಈಡೇರ್ತಾರೆ. ಹರಕೆ ಕಟ್ಟಿದ ಮೇಲೆ ಒಂದು ಪುಸ್ತಕಕ್ಕೆ ಬರೆದಿಡಿ, ಇಲ್ಲ ಅಂದರೆ ಮರ್ತೋಗುತ್ತೆ. ಸಣ್ಣ ಪುಟ್ಟದಕ್ಕೆಲ್ಲ ಕೈಲಿ ಆಗುವಂಥ ಕೆಲಸಗಳನ್ನ ಸ್ವಂತ ಪ್ರಯತ್ನ ಮಾಡಿ. ಕೈಲಾಗದೆ ನಮ್ಮ ಕೈಲಿನಾಗದೇ ಇಲ್ಲ ಅನ್ನೋದಕ್ಕೆ ಮಾತ್ರ ಹರಕೆ ಕಟ್ಕೊಳ್ಳಿ. ಪ್ರಯತ್ನನೇ ಇಲ್ಲದೆ ಹರಕೆ ಕಟ್ಕೊಂಡ್ರೆ ಅದಕ್ಕೆ ಫಲ ಇಲ್ಲ, ಅದಕ್ಕೆ ಬೆಲೆನೂ ಇಲ್ಲ. ಒಂದು ದೇವರಿಗೆ ಒಂದೇ ಬೇಡಿಕೆ ಒಂದೇ ಕೋರಿಕೆಯನ್ನು ಇಡಬೇಕು ಹೊರತು ನೀವು ನಾನಾ ಇದೇ ಬೇಡಿಕೆನ ಮತ್ತೊಂದು ದೇವರ ಹತ್ರ ಹೋಗಿಟ್ಟಾಗ ಆ ದೇವರು ಹೇಳ್ತಾರೆ, ನಿನ್ನ ಹತ್ರ ತಾನೇ ಫಸ್ಟ್ ಬಂದಿದ್ದು, ನೀನೇ ತೀರಿಸು ಅಂತ. ಕೊನೆ ಲಾಸ್ಟ್ ನೀವು ಅಂದ್ಕೊಳ್ತೀರ, ನನ್ನ ಮಗನಿಗೋಸ್ಕರ ಇಷ್ಟೊಂದು ದೇವ್ರಿಗೆ ಹರಕೆ ಕಟ್ಕೊಂಡೆ ಅಂತ. ನಿಮ್ಮ ಮಗ ಏನಂತ ಹೇಳ್ತಾನೆ, ನೀವು ಒಂದು ದೇವ್ರಿಗೆ ಕಟ್ಕೋಬೇಕಾಗಿತ್ತು, ನೀನ್ಯಾಕೆ ಅಷ್ಟೊಂದು ದೇವ್ರಿಗೆ ಕಟ್ಕೊಂಡೆ ಅಂತ ಕೇಳ್ತಾರೆ. ಸರ್ವೇ ಸಾಮಾನ್ಯ ಗಂಡ್ಮಕ್ಳು ಅನ್ನೋದೇ ಹಾಗೆ. ನಾನು ಹೇಳೋದು ಒಂದೇ, ಗಂಡ್ಮಕ್ಳು ಅನ್ನೋದು ತಪ್ಪಲ್ಲ. ಒಂದು ಕೋರಿಕೆ ಒಂದು ದೇವರ ಹತ್ರ ಇರಬೇಕು. ದೇವರನ್ನು ನಂಬಿ ಒಂದು ಬೇಡಿಕೆ ಇಟ್ಟ ಮೇಲೆ ಆ ದೇವರನ್ನು ನಂಬಬೇಕು. ತಿಮ್ಮಪ್ಪನ ಹತ್ರ ಒಂದು ಬೇಡಿಕೆ ಇಟ್ಟು ಒಂದು ಹರಕೆ ಕಟ್ಟಿದ್ಮೇಲೆ ಅದು ಅಷ್ಟಕ್ಕೆ ಬಿಡಿ. ಇನ್ನೊಂದು ಬೇಡಿಕೆ ಇಟ್ಟು ಇನ್ನೊಂದು ಹರಕೆ ಕಟ್ಟಿದ್ಮೇಲೆ ಅದು ಅಷ್ಟಕ್ಕೆ ಬಿಡಬೇಕು ಹೊರತು ಎಲ್ಲನೂ ಎಲ್ಲ ರೀತಿಯೂ ಒಂದು ಕೋರಿಕೆಯನ್ನು ಎಲ್ಲ ದೇವರ ಹತ್ರನೂ ಹೇಳ್ಕೊಂಡು ಎಲ್ಲ ದೇವರ ಹತ್ರನೂ ಹರಕೆ ಕಟ್ಟೋದಿಲ್ಲ. ಹರಕೆ ಕಟ್ಟಿದ್ದೀರಾ, ಮರ್ತೋಗಿದೆ, ನನ್ನ ನೆನಪಿಲ್ಲ, ನನ್ನ ಮಗನಿಗೆ ಮಕ್ಕಳಾಗ್ತಾಯಿಲ್ಲ, ನನ್ನ ಮಗಳಿಗೂ ಮಕ್ಕಳಾಗ್ತಾಯಿಲ್ಲ, ನನ್ನ ಸೊಸೆ ಪ್ರೆಗ್ನೆನ್ಸಿ ಆಗ್ತಾಳೆ ಮತ್ತು ಅಬಾರ್ಷನ್ ಆಗುತ್ತೆ, ನನ್ನ ಮಗಗೆ ಹೋಗ್ತಾನೆ ಎಕ್ಸಾಮ್ ಪಾಸ್ ಆಗ್ತಾನೆ, ಇಂಟರ್ವ್ಯೂನಲ್ಲಿ ಫೇಲಾಗಿ ಬರ್ತಾಯಿದ್ದಾನೆ, ಎಕ್ಸಾಮ್ ಕೂತ್ಕೊಂಡ ತಕ್ಷಣ ಒಂಥರ ಮಂಕ್ ಬಡ್ದಂಗೆ ಆಗುತ್ತೆ, ಎಲ್ಲ ಮನೇಲಿ ಚೆನ್ನಾಗಿ ನೆನಪಲ್ಲಿರ್ತಾನೆ, ಅಲ್ಲಿ ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣವೇ ಎಲ್ಲ ಮರ್ತೋಗುತ್ತೆ.
ಯಾಕೋ ಏನೋ ನಾನು ಯಾವ ಕೆಲಸನೂ ಸಕ್ಸಸ್ ಆಗ್ತಾಯಿಲ್ಲ, 10 ಸಲ ಪ್ರಯತ್ನ ಪಟ್ಟರೂ ಏನೂ ಒಳ್ಳೇದಾಗ್ತಾಯಿಲ್ಲ, ನನ್ನ ಕೈಯಿಂದ ಖರ್ಚು ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಆಗ್ತಾಯಿದೆ, ಒಂದು ವಸ್ತುನ ತಗೊಳಕ್ಕೆ ಹೋಗಬೇಕು, ಒಂದು ಪ್ರಾಪರ್ಟಿ ತಗೊಳಕ್ಕೆ ಹೋಗಬೇಕು ಅಂತಂದರೆ ಆ ಪ್ರಾಪರ್ಟಿಗಿಂತ ಹೆಚ್ಚಾಗಿ ನಾವು ದುಡ್ಡನ್ನೇ ಖರ್ಚು ಮಾಡ್ತಿರ್ತೀವಿ, ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅನ್ನಂಗೆ ಆಗ್ತಾಯಿದೆ ನಮ್ಮ ಜೀವನ, ಏನು ಮಾಡೋದು, ಕಾರಣ ಏನು? ಕಾರಣಗಳು ಇವೆ. ಹರಕೆಗಳ ಒಂದು ಕಾಟನೇ ನಮ್ಮ ಜೀವನಕ್ಕೆ 108 ಅಡೆತಡೆಗಳು. ಏನಿಲ್ಲ ಸ್ನೇಹಿತರೆ, ನಿಮ್ಮ ಹರಕೆಗಳು ನೀವು ಮರ್ತೋಗಿದ್ದೀರಾ ಅಂತಂದರೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗೇ ಇಲ್ಲ. ಅಪ್ಪಿತಪ್ಪಿ ಏನಾರು ಹರಕೆ ಏನಾರು ಮರ್ತ್ಕೊಂಡಿರೋರು ಖಂಡಿತ ಕಮೆಂಟ್ ಹಾಕಿ ನಾನು ಮರ್ತ್ಕೊಂಡಿದ್ದೀನಿ ಅಂತ. ಏನು ತಲೆ ಕೆಡಿಸ್ಕೊಂಬೇಡಿ. ಹರಕೆ ಏನಾದ್ರೂ ಮರ್ತೋಗಿದ್ರೆ ಮುಂದೆ ಹುಣ್ಣಿಮೆ ಬರ್ತಾ ಇದೆ. ಹುಣ್ಣಿಮೆ ದಿನ ನೀಟಾಗಿ ಬೆಳಗ್ಗೆ ಎದ್ದು ಎಲ್ಲ ಹಿಂದಿನ ದಿನವೇ ಎಲ್ಲ ದೇವ್ರ ಸಾಮಾನು ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಬಿಡಿ ದೇವ್ರ ಮನೇನ. ಹಾಗೆ ಬೆಳಗ್ಗೆ ಎದ್ದು 3, 3:30ಗೆ ಎದ್ದುಬಿಡಿ. ಎದ್ದು ದೇವ್ರ ಮನೆಯೆಲ್ಲ ಮತ್ತೊಂದು ಸಲ ಕ್ಲೀನ್ ಮಾಡಿಕೊಂಡು ಒಂದು ಮರದ ಹಲಗೆ ತಗೊಂಡು ಅದಕ್ಕೆ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ರಂಗೋಲಿ ಬಿಟ್ಟು ಆ ರಂಗೋಲಿಗೆ ಅರಿಶಿನ ಕುಂಕುಮ ಅಕ್ಷತೆಗಳು ಹೂವನ್ನು ಇಟ್ಟು ನಿಮ್ಮ ಮನೆ ದೇವರ ಫೋಟೋವನ್ನು ಆ ಒಂದು ಹಲಗೆ ಮೇಲೆ ಇಟ್ಟು ನಿಮ್ಮ ಮನೆ ದೇವರ ಫೋಟೋ ಇಟ್ಟಾದಮೇಲೆ ನಿಮ್ಮ ಮನೆ ದೇವರಿಗೆ ಯಾವುದು, ಶಿವನಿಗೆ ಬಿಲ್ಪತ್ರೆ, ತಿಮ್ಮಪ್ಪನಿಗೆ ತುಳಸಿ, ಇನ್ನು ನಿಮಗಿಷ್ಟವಾದ ದೇವರುಗಳಿಗೆ ಬೇರೆ ಬೇರೆ ಥರದ ಹೂವುಗಳು, ಬೇರೆ ಬೇರೆ ಥರದ ಕಲರ್ಗಳು ತುಂಬ ಇಷ್ಟವಾಗಿರುವಂಥ ಹೂವುಗಳು ಎಲ್ಲನೂ ಇಟ್ಟು ಆ ನಮ್ಮಪ್ಪನಿಗೆ ತುಪ್ಪದ ದೀಪವನ್ನು ಹಚ್ಚಿ ಅದಕ್ಕೆ ತೆಂಗಿನಕಾಯಿ ಹಣ್ಣು ಇಟ್ಟು ಜೊತೆಗೆ ಕಾಣಿಕೆಯನ್ನು ಇಟ್ಟು ನಿಮಗೇನಾದರೂ ಶಕ್ತಿ ಇದ್ದರೆ ಎಣ್ಣೆ ಬಿಡದೇನೆ ತುಪ್ಪ ದೀಪನೇ ಹಚ್ತೀನಿ ಏನಂದರೆ ಹಚ್ಚಿ, ಇಲ್ಲಾಂದರೆ ಎಣ್ಣೆ ಬಿಟ್ಟು ಹಚ್ಬೋದು. ಹಚ್ಚಾದಮೇಲೆ ನಿಮ್ಮಿಷ್ಟ ದೈವನಿಗೆ ಇಷ್ಟವಾದ ಒಂದು ಸಿಹಿ ತಿಂಡಿಯನ್ನು ಮಾಡಿಡಿ. ಇಲ್ಲ ನಿಮ್ಮ ಕೈಲಾದ ತಿಂಡಿ ಒಂದು ನೈವೇದ್ಯಕ್ಕೆ ಏನಾದರೂ ಮಾಡಿ ಇಡ್ಬೋದು. ಈಗ ಅಮ್ಮನಿಗೆ ಖಾರ ಇಷ್ಟ, ಕೋಳಿ ಇಷ್ಟ, ಕುರಿ ಇಷ್ಟ ಅಂದರೆ ಕೋಳಿ ಕುರಿನೇ ಮಾಡೋಕ್ಕಾಗೋದಿಲ್ಲ ಅಲ್ವಾ? ನಿಮ್ಮ ಕೈಲಾದದ್ದು ಒಂದು ನೈವೇದ್ಯಕ್ಕೆ ಅಥವಾ ಅವ್ರಿಗೆ ಇಷ್ಟ ಆಗಿರುವಂಥದ್ದು ಒಂದು ನೈವೇದ್ಯಕ್ಕೆ ಮಾಡಿ ಇಡಿ. ನಾನ್ ವೆಜ್ ಮಾಡೋಕ್ಕಾಗಲ್ಲ ಅಂದರೆ ಒಂದು ಸಿಹಿ ಅಡುಗೆನಾದರೂ ಮಾಡಿಡಿ. ಮಾಡಿ ಇಟ್ಟಾದಮೇಲೆ ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ಪೂಜೆ ಮಾಡಿ. ಪೂಜೆ ಮಾಡಾದಮೇಲೆ ನೀವು ಹಿಂದಿನ ದಿನ ರಾತ್ರಿ ಒಂದು ಕೆಲಸ ಮಾಡಬೇಕಾಗತ್ತೆ. 2 ಅಚ್ಚು ಬೆಲ್ಲವನ್ನು ತೊಗೊಂಡು ಬನ್ನಿ. ಅಚ್ಚು ಬೆಲ್ಲ, ಮಾಮೂಲಿ ಬೆಲ್ಲ ಅಲ್ಲ, ಅಚ್ಚು ಬೆಲ್ಲ ತೊಗೊಂಡು ಬಂದು ಇಟ್ಕೊಂಡು ಅದಕ್ಕೆ ತುಪ್ಪದ ದೀಪವನ್ನು ರೆಡಿ ಮಾಡ್ಕೊಳ್ಳಿ. ಅಂಗಡಿಯಿಂದ ತಂದಿದ್ರೂ ಪರವಾಗಿಲ್ಲ, ಮನೇಲಾದರೆ ಮುಟ್ಟು ತಟ್ಟು ಮಡಿ ಮೈಲಿಗೆಯಿಂದ ಮಾಡಿರಬಾರ್ದು, ಮಡಿಯಿಂದನೇ ಇರಬೇಕು, ಅಂಥ ತುಪ್ಪ ಮಾತ್ರ ಬಳಸಬೇಕು. ಮುಟ್ಟು ಮೈಲಿಗೆ ಮುಟ್ಟು ಅಥವಾ ಅಡುಗೆ ಮಾಡಿರೋ ಬಳಸಿರೋ ತುಪ್ಪನ ಯಾವುದೇ ಕಾರಣಕ್ಕೂ ದೇವ್ರಿಗೆ ಮನೆಗೆ ಬಳಸೋದೇ ಆಗಲಿ, ಪೂಜೆ ಮಾಡೋಕ್ಕೆ ಬಳಸೋದೇ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಆಗ ಒಂದು ತಟ್ಟೆ ತೊಗೊಂಡು ಅದಕ್ಕೆ ಅಕ್ಕಿಯನ್ನು ಹಾಕಿ 3 ಇಡಿ ಅಕ್ಕಿ ಹಾಕಿ ಅದಕ್ಕೆ 2 ಬೆಲ್ಲವನ್ನು ಇಟ್ಟು ಅದು ಬೆಲ್ಲಕ್ಕೆ ಸುತ್ತ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಅದಕ್ಕೆ ಹೂವು ಇಟ್ಟು ಅದು ಬೆಲ್ಲದ ಪಕ್ಕದಲ್ಲಿ 2 ವೀಳ್ಯದೆಲೆ, ಅಡಿಕೆ, ಹೂವು, ದಕ್ಷಿಣೆಯನ್ನು ಇಟ್ಟು ಒಂದು ಅಚ್ಚು ಬೆಲ್ಲದಲ್ಲಿ ಮಧ್ಯದಲ್ಲಿ ತೂತಿರುತ್ತಲ್ವ, ಅದಕ್ಕೆ ಎರಡೆರಡು ಬತ್ತಿ ಹಂಗೆ ತುಪ್ಪದ ಬತ್ತಿಯನ್ನು ಹಚ್ಚಿ ನೀವು ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಿ. ನಾನು ಮಾಡಿರೋ ಹರಕೆಗಳು ಮರ್ತೋಗಿದ್ರೆ ಅದರಿಂದ ಆಗ್ತಿರೋ ತೊಂದರೆಗಳಿಂದ ಪಾರು ಮಾಡು. ನಾನು ಮಾಡಿರೋ ಹರಕೆನ ಯಾವ ರೂಪದಲ್ಲಾದರೂ ನೀನು ಅದನ್ನು ತಲುಪಿಸುವಂತೆ ಮಾಡ್ಕೋ, ಆ ಹರಕೆಯನ್ನು ಕಳಿಯೋಂಗೆ ಮಾಡು ಅಂತ ನೀವು ಪೂಜೆ ಮಾಡಿ. ನೀವು ಪೂಜೆ ಮಾಡೋದೇ ಆದರೆ ಯಾವ ರೂಪದಲ್ಲಾದರೂ ಬಂದು ಖಂಡಿತ ಅವರು ಹರಕೆಯನ್ನು ನಿಮ್ಮ ಕೈಯಿಂದ ಮಾಡಿಸ್ಕೊಳ್ತಾರೆ. ಈಗ ನಾನು ಒಂದು ಮೂಟೆ ಅಕ್ಕಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿರ್ತೀರ, ಮರ್ತೋಗಿರುತ್ತೆ, ಅವ್ನು ತಗೊಳ್ತಾನೆ, ಯಾವ ರೂಪದಲ್ಲಾದ್ರೂ ಭಗವಂತ ತಗೊಳ್ತಾನೆ, ತಗೊಳ್ದೆ ಅಂತೂ ಖಂಡಿತ ಬಿಡೋದಿಲ್ಲ. ನನ್ನ ದೃಷ್ಟಿದೋಷ ಆಗಿದೆಯಾ ಅಥವಾ ನನ್ನ ವಿರುದ್ಧ ಯಾರು ಹೆಂಗಸರು ಬೇರೆ ದೇವರಿಗೆ ಕೈ ಮುಗಿದಿದ್ದಾರೆ ಅಂತ ನಿಮ್ಗೆ ಏನಾದರೂ ಅನುಮಾನ ಬಂತು ಅಂತಂದರೆ ಅದಕ್ಕೂ ನಿಮ್ಮ ಭಗವಂತನ ಹತ್ರ ಕೇಳ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಿಮ್ಗೆ ಒಳ್ಳೇದಾಗಿದೆ ಅಂದ್ಬಿಟ್ಟು ಯಾವುದೋ ಒಂದು ದೇವ್ರಕ್ಕೆ ಕರ್ಕೊಂಡೋಗಿರ್ತೀರ, ಅವರು ನಿಮ್ಮ ಹತ್ರನೇ ತಿರುಗಿಸ್ಬಿಟ್ಬಿಟ್ಟಿರ್ತಾರೆ. ಅವಳು ಹಿಡ್ದು ಹೆಚ್ಚಬಾರ್ದು, ಮುಟ್ಟೋದು ಒದಗಬಾರ್ದು, ಅವ್ರು ಯಾವ ಕೆಲಸನೂ ಕೈ ಹಿಡಿಬಾರ್ದು ಅಂತ ಕೈ ಮುಗಿದಿರ್ತಾರೆ. ಅದಕ್ಕೂ ಸಹ ಆ ಟೈಮಲ್ಲಿ ನೀವು ದೇವ್ರ ಹತ್ರ ಕೈ ಮುಗಿದು, ನಾನು ಹರಕೆಗಳನ್ನು ನೀನು ಯಾವ ರೂಪದಲ್ಲಾದರೂ ತೀರಿಸ್ಕೊ, ನನಗೆ ಒಳ್ಳೇದು ಮಾಡು, ಯಾವ್ದಾರು ದೃಷ್ಟಿದೋಷ ಇದ್ರೆ ಬಗೆಹರಿಸು, ಯಾರಾದರೂ ನನ್ನ ಕೆಟ್ಟದ್ದು ಬಯಸಿದರೆ ನಾನು ಅದು ಬಗೆಹರಿಸು ಅಂತಂದ್ಬಿಟ್ಟು ತುಪ್ಪದ ಆರತಿಯನ್ನು ಮಾಡಿ ದೇವ್ರ ಹತ್ರ ಆ ಬೆಲ್ಲದ ಅಚ್ಚಲ್ಲಿ ತುಪ್ಪ ಹಾಕಿರ್ತೀವಲ್ಲ, ಬೆಲ್ಲದ ಅಚ್ಚಿನ ಆರತಿ ಮಾಡಿ ದೇವ್ರ ಮುಂದೆ ಇಡಿ. ಆ ಬೆಲ್ಲದ ಅಚ್ಚ ಆರತಿ ಎಲ್ಲ ಮಾಡಾದಮೇಲೆ ನೀವು ಏನು ಮಾಡಬೇಕು, ಇವತ್ತು ಮಾಡಿರ್ತೀರ ಅಂದ್ಕೊಳ್ಳಿ ಹುಣ್ಣಿಮೆ ದಿನ, ಮಾರನೇ ದಿನ ಅದನ್ನು ನೀಟಾಗಿ ಎಲ್ಲನೂ ಜಜ್ಜಿ ನೀವು ಅಡುಗೆಗೆ ಉಪಯೋಗಿಸ್ಕೋಬೋದು. ನಾವು ಬೆಲ್ಲ ತಿನ್ನಲ್ಲ ಅನ್ನೋರು ಅದನ್ನು ಜಜ್ಜಿ ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು 5 ಇಡಿ ಅಕ್ಕಿ ಹಾಕ್ಕೊಂಡು ಹಸು ಕೊಟ್ಬಿಡಿ. ನೆಲಕ್ಕೆ ಮಾತ್ರ ಸುರಿಬೇಡಿ, ಗಿಡಕ್ಕೆ ಬಿಡಬೇಡಿ, ನೀರಿಗೆ ಬಿಡಬೇಡಿ, ಗಿಡದ ಹತ್ರ ಹಾಕೋದು, ಸೈಡಲ್ಲಿ ಹಾಕೋದು, ರೋಡಲ್ಲಿ ಹಾಕೋದು ಅದು ಮಾಡೋಕೆ ಹೋಗಬೇಡಿ. ನೀಟಾಗಿ ಜಜ್ಜಿ ಒಂದು 5 ಇಡಿ ಅಕ್ಕಿನ ಒಂದು ತಟ್ಟೆಗೆ ಹಾಕ್ಕೊಳ್ಳಿ, ಹಸು ಕೊಡಿ, ತುಂಬಾ ಒಳ್ಳೆಯದು. ನೀವೇನಾದರೂ ಹರಳಿಕಟ್ಟೆ ಪೂಜೆಗೆ ಹೋಗ್ತಾ ಇದ್ದೀರಾ, ಅಲ್ಲಿ ನಿಮ್ಮ ಕಣ್ಣೆದುರುಗಡೆ ಒಂದೇನಾದ್ರೂ ಬೆಲ್ಲದಚ್ಚಿನ ಆರತಿ ಮಾಡಿ ಯಾರೋ ಬಿಟ್ಟೋಗಿದ್ದಾರೆ, ಅದು ತಗೋಬೋದಾ ಅಂತಂದು ನೀವೇನಾದರೂ ಕೇಳೋದೇ ಆದರೆ ಖಂಡಿತ ತಗೋಬೋದು. ಯಾರೋ ಈಗ ನಾನೇ ಒಂದು ಬೆಲ್ಲದಚ್ಚಿನ ಆರತಿ ಮಾಡಿ ಮಂಗಳಾರತಿ ಮಾಡಿ ಅಲ್ಲಿ ಬಿಟ್ಟೋಗಿದ್ದೀನಿ ಅಂತಂದರೆ ಖಂಡಿತ ನೀವು ತೊಗೊಂಬಂದು ನಿಮ್ಮ ಮನೇಲಿ ಇಟ್ಕೊಂಡು ನೀವು ಅಡುಗೆಗೆ ಬಳಸ್ಕೋಬೋದು. ನಾನ್ ವೆಜ್ ಅಡುಗೆಗೆ ಇಲ್ಲ, ವೆಜ್ ಅಡುಗೆಗೆ ಮಾತ್ರ. ಕೆಲವ್ರು ಏನು ಮಾಡ್ತಾರೆ, ನಾನ್ ವೆಜ್ ಅಡುಗೆ ಜೊತೆಗೆ ಪಾಯಸ ಏನಾರು ಮಾಡಿರ್ತಾರೆ, ದೇವ್ರದ್ದು ನೈವೇದ್ಯಕ್ಕೆ ಇಟ್ಟಿರ್ತೀವಲ್ಲ ಅದು ಆ ಬೆಲ್ಲನ ಹಾಕ್ಬಿಟ್ಟು ಅದ್ರ ಜೊತೆ ಸೇರಿಸ್ಬಿಟ್ಟು ಬಡಿಸ್ಬಿಡ್ತಾರೆ. ಆ ಥರ ಮಾಡಬೇಡಿ, ಪ್ಯೂರ್ ವೆಜ್ ಅಡುಗೆಗೆ ಮಾತ್ರ ಬಳಸಿಕೆ ಆಗಬೇಕು ಅದು, ಆಯಿತಾ. ಹಾಗೆಯೇ ನೀವೇನಾದ್ರೂ ಅಪ್ಪಿತಪ್ಪಿ ಏನಾದರೂ ಗಿಡದ ಹತ್ರ ಹಾಕೋದು, ನೀರು ಬಿಡೋದು ಮಾಡೋದೇ ಆದರೆ ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ನೀವು ಗಿಡದ ಹತ್ರ ಹಾಕಬೇಕಾಗತ್ತೆ. ಇರುವೆ ಗಿರುವೆಗಳು ತಿನ್ಕೊಂಡು ಹೋಗಲಿ ಅಂತಂತ ನಿಮ್ಮ ಮನೇಲಿ ಪಾಟ್ ಏನಾದ್ರು ಇದ್ದರೆ ಹಾಕಿ, ಇಲ್ಲ ನೀರು ಬಿಡ್ತೀವಿ ಅನ್ನೋದಾದರೆ ಹೊಳೆ ಗಿಳೆ ಕೆರೆ ಅಂಥ ಜಾಗಕ್ಕೆ ಬಿಡಿ ಬೆಲ್ಲವನ್ನು. ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ರೀತಿ ಕೆಟ್ಟದಂತೂ ಆಗೋದಿಲ್ಲ, ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಹರಕೆ ಕಟ್ಕೋಬೇಕು, ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಆ ಕೆಲಸ ಸಕ್ಸಸ್ ಆಗಬೇಕು, ಅಥವಾ ನನ್ನ ಮನೆಯಲ್ಲಿ ಒಂದು ಒಳ್ಳೆ ಕೆಲಸ ಆಗಿದೆ ಅಂದಾಗ ಸಡನ್ನಾಗಿ ನಮಗೇನೂ ಸಿಕ್ಕಲ್ಲ. ಅವಾಗ ನಾನೇನು ಮಾಡ್ತೀನಿ ಗೊತ್ತಾ, ಅಚ್ಚು ಬೆಲ್ಲ ತೊಗೊಂಡು ಬಂದು ದೇವ್ರ ಮುಂದೆ ಇಟ್ಟು, ಅಪ್ಪ ನಮ್ಮಪ್ಪ ಇವತ್ತು ಈ ಕೆಲಸ ಆಯಿತು ಕಣಪ್ಪ, ನಿನ್ನ ಅನುಗ್ರಹ ಇರಲಿ, ನಿನ್ನ ಆಶೀರ್ವಾದ ಇರಲಿ ನನ್ನಪ್ಪ, ನಿನ್ನಿಂದ ಕಣಪ್ಪ, thank you so much, thank you, thank you ಅಂದ್ಕೊಂಡು ಧನ್ಯವಾದಗಳನ್ನು ನಮ್ಮ ಅಪ್ಪನಿಗೆ ಹೇಳಿ ಆ ಬೆಲ್ಲವನ್ನು ದೇವ್ರ ಮುಂದೆ ಇಟ್ಟು ಕೈ ಮುಗಿತೀನಿ.
ಅಥವಾ ಇನ್ನೂ ಸಮಯ ಇತ್ತು ನನಗೆ, ತುಂಬ ಟೈಮ್ ಇತ್ತು ಅಂದರೆ ಸ್ನಾನ ಮಾಡ್ಕೊಬಂದು ತುಪ್ಪದ ಒಂದು ಬೆಲ್ಲದ ಅಚ್ಚಿನ ಆರತಿಯನ್ನು ಮಾಡ್ತೀನಿ. ಅದನ್ನು ನಾನು ಅಡುಗೆಗೆ ಬಳಸ್ಕೋತೀನಿ. ಈ ಥರವಾಗಿ ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಯಲ್ಲಿ ಅಥವಾ ಅಟ್ಲೀಸ್ಟ್ ಹುಣ್ಣಿಮೆಲಾದರೂ ಸರಿ ನೀವು ಮಾಡೋದೇ ಆದರೆ ನೀವು ಕಟ್ಟಿರೋ ಹರಕೆಗಳು ಭಗವಂತ ನಿಮ್ಮ ಕೈಲಿ ತೀರಿಸ್ಕೊಳ್ತಾರೆ. ಎಷ್ಟೋ ಅಡೆತಡೆಗಳು ಖಂಡಿತ ನಿಮಗೆ ಬಗೆಹರಿಯುತ್ತೆ. ಯಾಕೆಂದರೆ ಮತ್ತಿ ನಾಲಿಗೆಲಿ ಆಡೋದು ಮಾತು ಸತ್ತ 6 ತಿಂಗಳಾದರೂ ಮರೆಯೋದಕ್ಕಾಗಲ್ವಂತೆ. ಹಾಗೆ ನಾವು ಆಡಿರೋ ಮಾತು ನಾವು ಸತ್ತೋದ್ರೂ ಭಗವಂತನ ಹತ್ರ ನಾವು ಕಟ್ಟಿರೋ ಹರಕೆಗಳು ಇರುತ್ತೆ. ನಾವು ಒಡೆದ್ರೆ ನಾವು 108 ಜನಕ್ಕೆ ಹೇಳ್ಕೊಂಡು ಬರ್ಬೋದು, 108 ಜನಕ್ಕೆ ತೋರಿಸ್ಕೊಬರ್ಬೋದು. ಭಗವಂತ ಒಡೆಯೋ ಒಡೆತನ ಯಾರ ಕೈಲೂ ತಡೆಯೋಕ್ಕಾಗಲ್ಲ, ಯಾರಿಗೂ ತೋರ್ಸೋಕ್ಕಾಗಲ್ಲ. ಉಣ್ಣಿಲ್ಲದ ನೋವು, ನೋವಿಲ್ಲದ ಬಾಧೆ ಅಂತ ಹೇಳ್ತಾರಲ್ಲ, ಆ ಥರ. ಹಾಗಾಗಿ ಭಗವಂತ ಕೊಡೋ ಹೇಟನ್ನು ನಾವು ನೋಡೋರ ಕಣ್ಣಿಗೆ ಚೆನ್ನಾಗೇ ಕಾಣಿಸ್ತೀವಿ, ಅವ್ನು ಕೊಡ್ತಾ ಇದ್ದರೆ ನಾವು ತಗೋತಾ ಇರ್ತೀವಿ, ಯಾರ ಕಣ್ಣಿಗೂ ಕಾಣೋದಿಲ್ಲ. ಹುಷಾರು, ಹರಕೆ ಕಟ್ಟೋಕ್ಕೂ ಮುಂಚೆ ಜೋಪಾನ. ಕಷ್ಟದಲ್ಲಿ ಯಾವತ್ತೂ ಯಾವ ದೇವರಿಗೂ ನಾನು ಕಷ್ಟದಲ್ಲಿದ್ದೀನಿ ಅಂತ ಹರಕೆ ಕಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಖದಲ್ಲಿದ್ದಾಗ ಯಾರಿಗೂ ಮಾತು ಕೊಡೋಕೆ ಹೋಗಬೇಡಿ. ಒಂದು ದೇವರ ಮೇಲೆ ನಂಬಿಕೆ ಇಡಿ, ದೇವರ ಹತ್ರ ಮಾತಾಡಿ, ದೇವರನ್ನು ಅರ್ಥ ಮಾಡ್ಕೊಳ್ಳಿ, ದೇವರನ್ನು ನಂಬಿ. ನೀವು ಒಂದು ದೇವರನ್ನು ಹೇಳಿ ನಿಮ್ಮ ಕೋರಿಕೆನ ಆ ಭಗವಂತನ ಪಾದಕ್ಕೆ ಸಲ್ಲಿಸಿದ ಮೇಲೆ ಆ ಭಗವಂತ ನಿಮ್ಮ ಹರಕೆನ ಸಲ್ಲಿಸ್ತಾರೆ. ನಿಮಗೆ ಹೆಂಗೆ ಅಂದರೆ ಕಾಯೋ ಪೇಷನ್ಸ್ ಇರೋದಿಲ್ಲ. ಓದೋದ್ ಕಡೆಯಲ್ಲೆಲ್ಲ ಹರಕೆ ಕಟ್ಟೋದು, ಓದೋದ್ ಕಡೆಯಲ್ಲೆಲ್ಲ ಹರಕೆ ಹೊತ್ಕೊಬರೋದು, ಓದೋದ್ ಕಡೆಯಲ್ಲೆಲ್ಲ ಎಲ್ಲ ತಲೆ ಮೇಲೆ ಹಾಕೊಂಡು ಬರೋದು ಮಾಡ್ತೀರಾ. ಆ ಕಾರಣಕ್ಕೋಸ್ಕರ 108 ತೊಂದರೆಗಳನ್ನು ಅನುಭವಿಸ್ತೀರಾ. ಭಗವಂತ ಪರೀಕ್ಷೆ ಮಾಡ್ತಾನೆ, ಹರಕೆನ ಮರೆಸೋ ಶಕ್ತಿ ಅಂತೂ ಖಂಡಿತ ಕೊಡ್ತಾನೆ. ಹರಕೆ ಕಟ್ಟಿದ ಮೇಲೆ ಅದು ಮರ್ತೋಗ್ಬಿಡಬೇಕು, ಜ್ಞಾನ ಆಗಬಾರ್ದು. ಹರಕೆ ತೀರ್ಸೋದಕ್ಕೆ ಅಂತ ಮಡಗಿರೋ ದುಡ್ಡು ಬೇರೆದಕ್ಕೂ ಖರ್ಚಾಗಬೇಕು, ಅದು ಕೈ ಸಿಗಬಾರ್ದು ಅನ್ನೋಷ್ಟು ನಮ್ಮನ್ನು ಆಟ ಆಡಿಸ್ತಾರೆ ಭಗವಂತ. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಹರಕೆ ಅಂತಂದರೆ ಟೊಳ್ಳು ಪೊಳ್ಳು ಅಲ್ಲ, ಅದು ಗಟ್ಟಿಯಾಗಿರೋ ಮಾತು. ದೇವರನ್ನ ಒಬ್ಬರನ್ನ ನಂಬಿ ಒಂದು ದೇವರ ಹತ್ರ ಒಂದು ಹರಕೆಯನ್ನು ಇಟ್ಕೊಳ್ಳಿ. ಯಾವತ್ತು ಬೆಳಗಿನ ಜಾವ 4 ಗಂಟೆ ಬೆಳಗಿನ ಜಾವ 3 ಗಂಟೆಯಿಂದ ಸುಮಾರು 5:30 ತನಕ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರಂತೆ. ಯಾವತ್ತೂ ಅಷ್ಟೇ, ಪ್ರತಿದಿನವೂ ಬೆಳಗಿನ ಜಾವ 3:30ರಿಂದ 5:30 ಒಳಗಡೆ, ಪ್ರತಿದಿನ ಸಂಜೆ 4:30ರಿಂದ 7:30 ತನಕ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರಂತೆ. ಆ ಟೈಮಲ್ಲಿ ಮಾತಾಡಬೇಕಾದ್ರೆ ಜೋಪಾನ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹೇಳ್ತಾರಲ್ಲ, ಹಾಗೆ ನಾವು ಮಾತಾಡೋ ಮಾತಿನ ಮೇಲೆ ಗಮನ ಇರಲಿ. ಏನೇ ಅಂದ್ರೂ ಆ ಟೈಮಲ್ಲಿ ಸತ್ಯ ಆಗುತ್ತಂತೆ, ನಿಜ ಆಗುತ್ತಂತೆ. ಆ ಟೈಮಲ್ಲಿ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ. ಹುಷಾರು. ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಅಂತ ಹೇಳ್ತಾರೆ ಅಂತಂದರೆ, ಆ ಟೈಮಲ್ಲಿ ಮಾಡ್ತಕ್ಕಂಥ ಪೂಜೆಗಳಲ್ಲಿ ಫಲ ಸಿಗೋದು ಜಾಸ್ತಿ ಅಂತ. ಕಾರಣ ಅಶ್ವಿನಿ ದೇವತೆಗಳು ಆ ಟೈಮಲ್ಲಿ ಅಸ್ತು ಅಂತ ಇರ್ತಾರೆ ಅನ್ನೋ ಒಂದು ರೀಸನ್ ಕೂಡ ಹೌದು. ಯಾವಾಗಲೂ ಅಸ್ತು ಅಸ್ತು ಅಂತ ಇದ್ದಾಗ ನಾವು ಕೆಟ್ಟದಾಗಿ ಏನಾರ ಮಾತಾಡ್ದು ಅಂತಂದರೆ ಕೆಟ್ಟದ್ದೇ ಆಗುತ್ತೆ. ಅಪ್ಪಿತಪ್ಪಿ ನಿಮ್ಗೆ ಏನಾರ ಬೆಳಗಿನ ಜಾವ ಎಚ್ಚರ ಆಯಿತು, ನನ್ನ ಕೈಲಿ ಎದ್ದೇಳೋಕ್ಕಾಗ್ತಾಯಿಲ್ಲ, ಆದರೂ ಎಚ್ಚರಾಗಿದ್ದೀನಿ ಅಂತಂದರೆ, ಕುಂತಿರೋ ಜಾಗದಲ್ಲಿ ನಿಂತಿರೋ ಜಾಗದಲ್ಲಿ ನೀವು ಮುಖ ತೊಳೆಯೋದು ಬೇಡ, ಸ್ನಾನ ಮಾಡೋದು ಬೇಡ, ಏನೂ ಬೇಡ. ಎಚ್ಚರ ಆಗಿದ್ದೀರಾ, ನನಗೆ 3 ಗಂಟೆ 3:30 ಆಗಿದೆ ಅಂತಂದರೆ ಒಂದೇ ಬೇಡಿಕೆಯನ್ನು 11 ಸಲ ಕೇಳ್ಕೊಳ್ಳಿ. ಒಂದೇ ಬೇಡಿಕೆ, ನಿಮ್ಮ ಮಗನಿಗೆ ಕೆಲಸ ಸಿಗಬೇಕು ಅಂತಂದರೆ ಭಗವಂತನ ಹತ್ರ ಒಂದೇ ಬೇಡಿಕೆಯನ್ನು 11 ಸಲ ಕೇಳಿಕೊಂಡ್ರೆ ಖಂಡಿತ ಆ ಬೇಡಿಕೆ ನಿಮಗೆ ಈಡೇರುತ್ತೆ. ಅದು ನಂಬಿಕೆ ಕೂಡ ಹೌದು. ಬೇಕಾದರೆ ನೀವು ಹಿರೀಕರನ್ನ ಕೇಳಿ ನೋಡಿ. ಹುಷಾರು, ಮಾತಾಡೋ ಮುಂಚೆ, ಹರಕೆಯನ್ನು ಕಟ್ಟೋಕ್ಕೂ ಮುಂಚೆ ಜೋಪಾನ. ಎಲ್ಲ ದೇವರಿಗೂ ಎಲ್ಲ ಹರಕೆಯನ್ನು ಕಟ್ಟೋದಲ್ಲ, ಜೋಪಾನ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.